ಯೋಜನೆಯನ್ನ ಹಮ್ಮಿಕೊಂಡಿದೀವಿ ಇಡೀ ರಾಜ್ಯದಾದ್ಯಂತ ಒಂದೂವರೆ ತಿಂಗಳಾದ್ರೂ ಕೂಡ ಕಾಲೇಜುಗಳು ಶುರು ಆಗಿ ಒಂದೂವರೆ ತಿಂಗಳಾಯ್ತು ಬಟ್ ಇವತ್ತಿಗೂ ಕೂಡ ತರಗತಿಗಳು ನಡೀತಿಲ್ಲ ಇವತ್ತು ಅತಿಥಿ ಉಪನ್ಯಾಸಕನ ಸರ್ಕಾರ ನೇಮಕ ಮಾಡ್ತೀವಿ ಅಂತ ಹೇಳಿ ತಿಂಗಳುಗಳು ಇವತ್ತು ಮುಂದೆ ಮುಂದಾಳ್ತಾ ಇದ್ದಾರೆ ಬಟ್ ವಿದ್ಯಾರ್ಥಿಗಳು ತರಗತಿಗಳು ಬರ್ತಾ ಇರ್ತಾರ ಕ್ಲಾಸ್ಗಳು ಗಳು ನಡೀತಾ ಇಲ್ಲ ಸೊ ಇಲ್ಲಿ ನೆಕ್ಸ್ಟ್ ಮಂತ್ ಮತ್ತೆ ಅವ್ರಿಗೆ ಇಂಟರ್ನಲ್ ಎಕ್ಸಾಮ್ಸ್ ಗಳು ಬರ್ತಾವ ಸೊ ಇಲ್ಲಿ ಎಐ ಡಿ ವಿದ್ಯಾರ್ಥಿ ಸಂಘಟನೆಯಿಂದ ನಮ್ಮ ಬೇಡಿಕೆ ಇರೋದು ಇಷ್ಟೇನೆ ಅತಿಥಿ ಉಪನ್ಯಾಸಕನ ನೇಮಕ ಮಾಡಬೇಕು ಅಂತ ಹೇಳಿ ಜೊತೆಗೆ ಇವತ್ತು ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದೆ ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ಇಂದನೇ ಕೂಡ ಒಂದು ಗೈಡ್ ಲೈನ್ ಅದ ಏನಂತಂದ್ರೆ ಇದು ರಾಜ್ಯ ಸರ್ಕಾರನೇ ನಿರ್ಧಾರ ತಗೊಳ್ಬಹುದು ಅಂತ ಹೇಳಿ ಸೊ ಇಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಜವಾಬ್ದಾರಿ ತಗೊಳ್ತಿಲ್ಲ ಇವತ್ತು ಅತಿಥಿ ಉಪನ್ಯಾಸಕರನ್ನ ಈ ಕೂಡಲೇ ನೇಮಕ ಮಾಡಿ ಇವತ್ತು ಎಲ್ಲಾ ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳು ಗಳು ನಡೆಯುವಂಗ್ ನೋಡ್ಕೊಳ್ಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ನಾವು ಆಗ್ರಹಿಸ್ತೀವಿ ಈಗ ಅತಿಥಿ ಉಪನ್ಯಾಸಕರ ಅಂದ್ರಲ್ಲ ಏನ್ ಡಿಗ್ರಿ ಕಾಲೇಜ್ ಬೇಕೋ ಅಥವಾ ಪಿ ಯು ಕಾಲೇಜ್ ಬೇಕು ಡಿಗ್ರಿ ಕಾಲೇಜ್ ಇಡೀ ರಾಜ್ಯದ ಬಟ್ ಈ ಸಮಸ್ಯೆ ಆಗ್ತಿರೋದು ಬರೀ ಗವರ್ಮೆಂಟ್ ಕಾಲೇಜ್ ಗಳಿಗೆ ಎಷ್ಟೊಂದ ಜನ ಬಡ ವಿದ್ಯಾರ್ಥಿಗಳು ಹಳ್ಳಿಯಿಂದ ಬರ್ತಿರ್ತಾರೆ ಬೆಳಗ್ಗೆ ಟಿಫಿನ್ ಮಾಡ್ಲಾರದೆ ಬರ್ತಾರೆ ಬಟ್ ಇಲ್ಲಿ ಬಂದು ಬರೀ ಒಂದ್ ಕ್ಲಾಸ್ ಎರಡ್ ಕ್ಲಾಸ್ ಕೇಳಿ ವಾಪಸ್ ಹೋಗುವಂತ ಪರಿಸ್ಥಿತಿ ಆಗ್ಯದ ಸೊ ಇದು ಹಿಂಗ ಆಗ್ಬಾರ್ದು ಎಲ್ಲಾ ವಿದ್ಯಾರ್ಥಿಗಳಿಗೆ ಇವತ್ತು ಸರಿಯಾದ ಶಿಕ್ಷಣ ಒದಗಿಸೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ ಸಬ್ಜೆಕ್ಟ್ ಇದೇ ಸಮಸ್ಯೆ ಆಗತ್ತದ ಪ್ರತ್ಯೇಕವಾದ ಒಂದೊಂದು ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್ ನಾನು ಕಾವೇರಿ ರಜಪತಿ ನೌಗಾ ಕಾಲೇಜ್ ಅಂತ ಗೌರ್ಮೆಂಟ್ ಕಾಲೇಜ್ ಓದಾತಿದೇರಿ ನಾವು ಬೇರೆ ಹಳ್ಳಿಯಿಂದ ಅಂದ್ರೆ ಮೂರು ಮೂರು ತಾಸು ಟ್ರಾವೆಲಿಂಗ್ ಮಾಡ್ಕೊಂಡು ಈ ಊರಿಗೆ ಬಂದು ಕಾಲೇಜ್ ಕೇಳಬೇಕಂತಂದ್ರೆ ಇಲ್ಲಿ ನಡೆಯುವುದು ಬರೇ ಒಂದ್ ಒಂದೊಂದು ಕ್ರೀಡಾ ಇಲ್ಲ ಅಂದ್ರೆ ಒಂದ್ ಡೇ ಪೂರ್ತಿ ಕ್ರೀಡೆ ನಡೆಯಂಗಿಲ್ಲ ಬೆಳಗ್ಗೆ ನಾಷ್ಟ ಮಾಡಲ್ಲ ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟು ಅಂತಂದ್ರೆ ಒಂಬತ್ತು ಗಂಟೆಗೆ ಬಂದು ಕ್ಲಾಸ್ ಅಟೆಂಡ್ ಆಗ್ತೀವಿ ಕ್ಲಾಸ್ ಅಟೆಂಡ್ ಆದ್ರೂ ಕೂಡ ಏನ್ ಒಂದ್ ಕ್ಲಾಸ್ ಇಲ್ಲ ಏನಿಲ್ಲ ಹಂಗೆ ಬಂದ್ ಕೂಡೋದು ಹಂಗೆ ಹರಟಿ ಹೊಡೆಯೋದು ಹಿಂಗೆ ಆಗ್ತದೆ ಯಾರು ಬಂದ್ರು ಅಂತಂದ್ರೆ ಹೋಗಿ ಸರ್ ಪ್ರಿನ್ಸಿಪಾಲ್ ಅಂತ ಹೇಳಿದೀವಿ ಅಂತಂದ್ರೆ ಅವರೇ ಬರ್ತಾರ ಕನ್ನಡ ತಗೊತಾರ ಇಲ್ಲ ಅಂತಂದ್ರೆ ಇಲ್ಲ ಯಾರು ಹೇಳಿದೀವಿ ಅಂತಂದ್ರೆ ಕನ್ನಡ ಇಂಗ್ಲೀಷ್ ಅಷ್ಟ ನಡೀತದ ಮತ್ತೆ ಬೇರೆ ಏನೂ ನಡೆಯಲ್ಲ ಹೇಳ್ತೀವಿ ಇದು ಎಲ್ಲ ಕಡೆ ನಡಿತದೆ ಸಮಸ್ಯೆ ಇದೆ ಎಲ್ಲ ಕಡೆ ಇದೆ ನಮ್ಮಲ್ಲಿ ಅಷ್ಟೇ ಇಲ್ಲ ಎಲ್ಲ ಕಡೆ ಅಮ್ ಸಮಸ್ಯೆ ಅದ ಅವರಾಗೆ ಯಾವಾಗ ಹೇಳ್ತಾರೆ ನೀವೀಗ ಹೋಗಿದ್ರೂ ಏನು ನೀವು ಎಷ್ಟೇ ಎಫರ್ಟ್ ಹಾಕಿದ್ರು ಈಗ ಆಗಂಗಿಲ್ಲ ಅದು ಯಾವಾಗ ಆಗ್ಬೇಕು ಅವಾಗೆ ಆಗ್ತದ ಈ ಎಫರ್ಟ್ ಹಾಕಿದ್ರೂ ವಿಫಲ್ ಆಗ್ತದ ಅಂತ ಕೇಳಬೇಕಾಗಿತ್ತು ಫಸ್ಟ್ ಫಸ್ಟಿಗೆ ನಮ್ಮ ಅಡ್ಮಿಷನ್ ಯಾಕೆ ಮಾಡ್ಕೊಂಡಿರಿ ಆಗ್ತದೆ ನಿಮ್ಮ ಒಳಗೆ ಶಿಕ್ಷಕ ಹೊಂದಿಲ್ಲ ಅಂತ ಎಲ್ಲ ರೀತಿಯಿಂದ ಚಲೋದಾಗಿ ನೋಡ್ಕೊಂತೀವಿ ಎಲ್ಲ ರೀತಿಯಿಂದ ಎಲ್ಲಷ್ಟು ಕ್ಲಾಸ್ ನಡಿತಾವ ಒಂದು ಕ್ಲಾಸ್ ಮಿಸ್ ಆಗಲ್ಲ ಅಂತ ಕ್ಲಾಸಿಗೆ ಬಂದು ನೋಡಿದ್ರೆ ಒಂದೇ ಒಂದು ಪ್ರೀ ನಡಿತದೆ ಆಮೇಲೆ ಇಲ್ಲ ಇದು ಸಮಸ್ಯೆ ಅದು ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತೊಗೊಂಡೀರಿ ಹೇಳಿದೀವಿ ಪ್ರಿನ್ಸಿಪಲ್ ಸರ್ಗೆ ಅವ್ರಿಗೆ ಆನಂತರ ಮುಂದಿರ್ತಾರೆ ಸೋಮವಾರ ಬರ್ತಾರೆ ಇನ್ನೊಂದ್ ವಾರ ಬರ್ತಾರ ನೆಕ್ಸ್ಟ್ ವಾರ ಬರ್ತಾರ ನಿಂಗೆ ಹೇಳ್ಕೊಂಡ್ ಬಂದ್ ಬಂದ್ ಎರಡು ತಿಂಗಳ ಕಾರಣ ಇರೋದು ಸರ್ ಅತಿಥಿ ಸರ್ಕಾರ ನೇಮಕ ಮಾಡ್ಬೇಕಾಗಿರ್ತದೆ ಲಾಸ್ಟ್ ಟೈಮ್ ಏನ್ ಪ್ರತಿ ವರ್ಷಕ್ಕೂ ಕೂಡ ಅವ್ನು ಹೊಸದಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋದೇನು ಪಾಲಿಸಿ ತಗೊಂಡ್ಬಂದ್ರು ಸರ್ ಸಮಸ್ಯೆ ಆಗ್ತಿರೋದನ್ನ ಅಲ್ಲಿ ಸರ್ ಈಗ ಆ ವರ್ಷ ಮುಗಿದ ತಕ್ಷಣ ಈ ವರ್ಷ ಅಕಾಡೆಮಿಕ್ ಇಯರ್ ಶುರು ಆಯ್ತಂದ್ರೆ ಅಂದ್ರೆ ಅವಾಗ ಮತ್ತೆ ಸರ್ಕಾರ ಅತಿಥಿ ಉಪನ್ಯಾಸಕನ್ನ ನೇಮಕ ಮಾಡ್ಕೊಳ್ಬೇಕು ಬಟ್ ಈ ಸಲ ಅದನ್ನ ನಡೀತಿಲ್ಲ ಸರ್ ಕೋರ್ಟ್ ಒಳಗೆ ಹಾಕೊಂಡು ಅದನ್ನ ಲೇಟ್ ಮಾಡ್ತಾ ಇದಾರೆ ಇದರಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ಲಿಕ್ಕ ಸರ್ ಇಲ್ಲಿ ರಾಜ್ಯ ಸರ್ಕಾರನ ಜವಾಬ್ದಾರಿ ತಗೊಂಡು ಅತಿಥಿ ಉಪನ್ಯಾಸಕನ್ನ ನೇಮಕ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳಿಗೆ ತರಗತಿಗಳನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ ಸರ್ಕಾರ ಯಾರ ಜವಾಬ್ದಾರಿ ಇದು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಆ ಜವಾಬ್ದಾರಿ ತಗೊಳ್ಳೋ ಅಧಿಕಾರ ಅದ ಸರ್ ಸೊ ಸುಪ್ರೀಂ ಕೋರ್ಟ್ ಆ ನಿರ್ದೇಶನ ಸರ್ಕಾರ ಕೂಡ ಈ ಅತಿಥಿ ಉಪನ್ಯಾಸ ಕಡ್ಡಾಯವಾಗಿ ಕೇಂದ್ರ ಸರ್ಕಾರದ ಮಾತುಗಳು ಅನ್ನೋದೇನಿಲ್ಲ ಅವರು ತಗೊಳ್ಬಹುದು ಅನ್ನೋದು ಸೊ ಇಲ್ಲಿ ಸರ್ಕಾರ ಮನಸ್ಸು ಮಾಡ್ಬೇಕು ಸರ್ ಸರ್ಕಾರದ ಮನಸ್ಸು ಇಲ್ಲ ಅಂತೇಳಿ ಸರ್ಕಾರ ಸಂಪೂರ್ಣ ಹಾಕಿ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಜವಾಬ್ದಾರಿ ತಗೊಳ್ತಿಲ್ಲ ಸರ್ ಸರ್ಕಾರ ಬೇಕಾದ ಅಂತ ನಿಮ್ಮ ವಿಚಾರ ಇದು ಅದೇ ಸರ್ ಸರ್ಕಾರ ಇಲ್ಲಿ ಅತಿಥಿ ಉಪನ್ಸಕ ಈಗ ಅದೆಲ್ಲ ಗೊತ್ತು ಸರ್ ಅವ್ರಿಗೆ ಯಾವ ರೂಲ್ಸ್ ಕೂಡ ಗೊತ್ತಿಲ್ಲ ಅಂತಂಗಿಲ್ಲ ಎಲ್ಲ ಗೊತ್ತಿದ್ದು ಕೂಡ ಯಾಕೆ ಇಷ್ಟ ಡಿಲೇ ಮಾಡಕತ್ತಾರ ನಮ್ಮ ಪ್ರಶ್ನೆ ಅವರು ಎರಡು ದಿನ ನಾಲ್ಕು ದಿನ ಒಂದು ವಾರ ಮುಂದೆ ಮುಂದ್ ಅಂತಾರೆ ಹಿಂಗೆ ಒಂದೂವರೆ ಆಯ್ತು ಸರ್ ಲಾಸ್ಟ್ ತಿಂಗಳು ಹದಿನಾಲ್ಕನೇ ತಾರೀಕಿಗೆ ಶುರು ಆಗಿದ್ದು ಕಾಲೇಜ್ಗಳು ಬಟ್ ಇವತ್ತಿಗೂ ಕೂಡ ಕ್ಲಾಸಸ್ ಗಳು ನಡೀತಿಲ್ಲ ಯಾಕೆ ಸರ್ ಇಷ್ಟು ಡಿಲೇ ಮಾಡಬೇಕು ಹಂಗಿದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನು ಈ ಪ್ರೈವೇಟ್ ಕಾಲೇಜ್ಗಳಲ್ಲಿ ಕ್ಲಾಸ್ ಗಳು ನಡೀತಾವೆ ಈಗ ಗೌರ್ಮೆಂಟ್ ಕಾಲೇಜ್ಗಳಿಗೆ ಬರೋದೇನ ಇವತ್ತು ಬಡ ವಿದ್ಯಾರ್ಥಿಗಳು ಸೊ ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋ ಜವಾಬ್ದಾರಿ ಆಗ್ಬೇಕಲ್ಲ ಸರ್ ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಉಪನ್ಯಾಸ ಅದು ಇಡೀ ರಾಜ್ಯದಾದ್ಯಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಎಂಬತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳ ಖಾಲಿ ಆದವ ಸರ್ ಸರ್ಕಾರ ಸರ್ಕಾರ ಈಗ ನಾವು ಹೋರಾಟ ಸರ್ ಲಾಸ್ಟ್ ಟೈಮ್ ಮಾಡಿ ಬಟ್ ಈಗ ಈಗ ಸದ್ಯಕ್ಕೆ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ನಡೀತಿರೋದನ್ನೇ ಅತಿಥಿ ಉಪನ್ಯಾಸಕರ ಮೇಲೆ ಅಂದ್ರೆ ಒಂದ್ ಹದಿನೈದು ಇಪ್ಪತ್ತು ಜನ ಪರ್ಮನೆಂಟ್ ಲೆಕ್ಚರರ್ ಹತ್ರ ಎಂಬತ್ತು ತೊಂಬತ್ತು ಜನ ಇವತ್ತು ಅತಿಥಿ ಉಪನ್ಯಾಸಕರು ನಾವು ಅವ್ರನ್ನ ಭರ್ತಿ ಅನ್ನೋದನ್ನೇ ನಮ್ದು ಡಿಮ್ಯಾಂಡ್ ಇದ್ದಿದ್ದು ಸರ್ ಬಟ್ ಈಗ ಸರ್ಕಾರ ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಗಳು ಪೂರ್ತಿ ಡಿಪೆಂಡ್ ಆಗಿದ್ದೆ ಅವ್ರ ಮೇಲೆ ಫಸ್ಟ್ ಈಗ ಅವ್ರನ್ನ ನೇಮಕ ಮಾಡ್ಕೊಂಡು ಅವ್ರ ಕ್ಲಾಸಸ್ ಗಳು ಶುರು ಆಗ್ಬೇಕು ಆಮೇಲೆ ನಮ್ಗೆ ಅತಿಥಿ ಉಪನ್ಯಾಸಕ್ಕೆ ಅವ್ರ ಅಷ್ಟೇ ಗೆಸ್ಟ್ ಅನ್ನೋದು ನಮ್ ಡಿಮ್ಯಾಂಡ್ ಅಲ್ಲ ಸರ್ ಅವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ಗೌರ್ಮೆಂಟ್ ಫ್ಯಾಕಲ್ಟಿ ಸರ್ಕಾರ ನೇಮಕ ಮಾಡ್ಕೊಳ್ಬೇಕು ಅನ್ನೋದೇ ನಮ್ದು ಡಿಮ್ಯಾಂಡ್ ಸರ್ ಈ ಬೇಡಿಕೆ ನಿಮ್ಮ ಸರ್ಕಾರ ಇಡಿಲ್ಲ ಅಂದ್ರೆ ಮುಂದೆ ಏನು ಮಾಡಿ ಸರ್ ನಾವು ರಾಜ್ಯ ಮಟ್ಟದಲ್ಲಿ ದೊಡ್ಡ ಆಲ್ರೆಡಿ ರಾಜ್ಯದಾದ್ಯಂತ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಅತಿಥಿ ಉಪನ್ಯಾಸಕನ್ನ ನೇಮಕ ಮಾಡ್ಕೊಳ್ಬೇಕು ಅನ್ನೋ ದೊಡ್ಡ ಹೋರಾಟ ನಡೆದ ಸರ್ ಸೊ ಇನ್ನು ಸರ್ಕಾರ ಇನ್ನ ಕ್ರಮ ಕೈಗೊಳ್ಳದಿದ್ರೆ ನಾವು ಇನ್ನೂ ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟನ ಬೆಳೆಸ್ತೀವಿ ಮೊನ್ನೆ ಮುಖ್ಯಮಂತ್ರಿ ಅಲ್ಲಿ ಮಟ್ಟಿಗೆ ಬಂದಿದ್ರೆ ಅಲ್ಲಿನ ನೀವು ಅಲ್ಲಿ ಮನವಿ ಕೊಡಬೇಕಾಗಿತ್ತು ಡೈರೆಕ್ಟ್ ಗಮನಕ್ಕೆ ಬರ್ತಿದ್ವಿ ಅದು ಬೇರೆ ಬೇರೆ ಕಡೆ ಎಲ್ಲ ನಮ್ಮವ್ರು ಬಟ್ಟೆ ಸರ್ ಸಂಘಟನೆದವ್ರು ಅವ್ರಿಗೆ ಆ ವಿಷಯ ಗೊತ್ತಿಲ್ಲ ಅನ್ನೋಂಗಿಲ್ಲ ಸರ್ ಗೊತ್ತಿದೆ ಬಟ್ ಗೊತ್ತಿದ್ದು ಕೂಡ ಅದು ಡಿಲೇ ಮಾಡ್ತಾ ಇದ್ದಾರೆ ಸರ್ಕಾರ ಅದನ್ನು ನಾವು ಖಂಡನೆ ಮಾಡ್ತೀವಿ ಹೆಸರು ಕಾವೇರಿ ತಿಂಗಳಾಗ್ಬಿತ್ತು ಇನ್ನಾದ್ರೂ ಯಾವ ಕ್ಲಾಸ್ ನಡ್ದಿಲ್ಲ ಯಾಕಂತಂದ್ರ ಗೆಸ್ಟ್ ಲೆಕ್ಚರ್ಸ್ಗಳು ಇನ್ನೂ ಯಾರು ಕ್ಲಾಸ್ ತೊಳತ್ತಿಲ್ಲ ಬೇರೆ ಬೇರೆ ಊರದಿಂದ ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಊರದಿಂದ ಬರ್ತಿರ್ತಾರ ಉತ್ತಮವಾದ ಶಿಕ್ಷಣ ಪಡಿಬೇಕತ್ತ ಬೇರೆ ಬೇರೆ ಊರದಿಂದ ಬಂದಿರ್ತಾರೆ ಆದ್ರೆ ಇಲ್ಲಿ ನಮ್ಮ ಗೋರ್ಮೆಂಟ್ ಕಾಲೇಜ್ ಯಾವ ಕ್ಲಾಸ್ ನಡೆಯತ್ತಿಲ್ಲ ಬಂದ್ರು ಒಂದೆರಡು ನಡೀತಾವೆ ಎಲ್ಲ ವಿದ್ಯಾರ್ಥಿಗಳು ಹೋಗ್ಬಿಡ್ತಾರೆ ಸರ್ಕಾರಕ್ಕೆ ಒಂದು ಮನವಿ ಏನಪ್ಪಾ ಅಂತಂದ್ರೆ ಸರ್ಕಾರ ತಕ್ಷಣ ಒಂದು ನಿರ್ಧಾರ ತಗೊಂಡು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ನಿರ್ದಿಷ್ಟವಾದ ಪರಿಹಾರವನ್ನು ಕೊಡಬೇಕೆಂದು ಸರ್ಕಾರಲ್ಲಿ ವಿನಂತಿ ನಮ್ದು ನಮ್ದ್ ಎಲ್ಲಾ ಗೋರ್ಮೆಂಟ್ ಕಾಲೇಜಲ್ಲಿ ಇದೇ ರೀ ಸರ್ ಎಲ್ಲಾ ಗೋರ್ಮೆಂಟ್ ಕಾಲೇಜಲ್ಲಿ ಇದೆ ಗೆಸ್ಟ್ ಲೆಕ್ಚರ್ಸ್ ಗಳು ಯಾರು ಗೆಸ್ಟ್ ಟೀಚರ್ಸ್ಗಳು ಯಾರು ಬಂದು ಲೆಸನ್ ಟೀಚರ್ ನಮ್ದು ಗೋರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ವಿಜಯಪುರ ವಿಜಯಪುರ್ಲಿ ಪ್ರಿನ್ಸಿಪಲ್ ಹೇಳಿದೇರಿ ಸರ್ ಅವರು ಮ್ಯಾಗಿಂದ ಏನು ತೀರ್ಪು ಬಂದಿಲ್ಲ ಮುಂದೆ ಇನ್ನೊಂದ್ ಎರಡ್ ದಿವ್ಸ ಮುಂದ ಹೇಳ್ತ ಸರ್ ಆದ್ರೆ ಎಲ್ಲಾರು ಇದೆ ಹಿಂಗೆ ಮುಂದೆ ಹಾಕೋತ್ ಹೋದ್ರೆ ವಿದ್ಯಾರ್ಥಿಗಳ ಜೀವನ ಭವಿಷ್ಯ ಮುಂದೆ ಬಾಳ ಕೆಟ್ಟ ಆಗ್ತದ ಮುಂದಿನ ತಿಂಗಳ ಎಕ್ಸಾಮ್ ಬರ್ತವ್ರಿ ಸರ್ ಅದಕ್ಕೆ ಎಲ್ಲರೂ ಒಂದು ಪರಿಹಾರವನ್ನು ಅಲ್ಲಿ ವಿನಂತಿ ನಮ್ಮ ಹೆಸರು ಸುದರ್ಶನ್ ಅಂತ ಹೇಳಿ ಬಡವ ಮಕ್ಕಳೆಲ್ಲಾ ಬಂದಿರ್ತಾರೀ ಇಲ್ಲಿ ಗಲ್ಲಿ ಅಂತಂದು ಬಂದಿದ ತಕ್ಷಣ ಇವ್ರು ಹಿಂಗ ಮಾಡಿದ್ರ ನಮಗ್ ಬಾಳ್ ಪ್ರಾಬ್ಲಮ್ ಆಗತ್ರಿ ಬಾಳಿಂದರ್ತಿವ್ರು ಅಲ್ಲಿಂದ ಬಂದು ನಮಗ್ ಬಾಳ್ ಪ್ರಾಬ್ಲಮ್ ಆಗತ್ತೀ ಹಂಗಾಗಿ ಇಲ್ಲಿ ಗೌರ್ಮೆಂಟ್ ಇಂದ ಚಲೋ ನಮ್ಗೆ ಶಿಕ್ಷಣ ಕೊಡಿಸ್ಬೇಕ್ರಿ ಇವರು ಈಗ ನಮ್ಗೆ ಎಜುಕೇಶನ್ ಭಾಳ ಪ್ರಾಬ್ಲಮ್ ಆಗತ್ತೆ ಈಗ ಹಿಂಗೆ ಹಿಂಗೆ ಬ್ರೇಕ್ ಬ್ರೇಕ್ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಭಾಳ ಅಂದ್ರೆ ಪ್ರಾಬ್ಲಮ್ ಆಗತ್ತೆ ರೀ ಮತ್ತು ಯಾವ ಕಾಲೇಜ್ ನಿಮ್ಮ ನಮ್ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಏನಂತಾರೆ ಅಲ್ಲಿ ಏನು ಸಮಸ್ಯೆ ಟೀಚರ್ಸ್ ಲೆಕ್ಚರ್ಸ್ಗಳು ಇಲ್ಲ ಇಲ್ಲ ಇಲ್ಲ

ಇಂಟರ್ನಲ್ಸ್ ಅವೆಲ್ಲ ರೀ ಅದ್ರಾಗ ನಮ್ದು ಅದ್ರಾಗೇನು ಪಾಸ್ ಆಗ್ಬೋದು ರೀ ನೆಕ್ಸ್ಟ್ ಆ್ಯನ್ಯಲ್ ಎಕ್ಸಾಮ್ನಾಗೂ ಅವಾಗ ಪ್ರಾಬ್ಲಮ್ ರೀ ಸ್ಟ್ರಿಕ್ಟ್ ಎಕ್ಸಾಮ್ ಅದು ಇದು ಅಂದ್ಕೊಂಡು ನಮ್ಮ ಬ್ಯಾಕ್ ಸಬ್ಜೆಕ್ಟ್ ಉಳಿತಾವ್ರಿ ಹಂಗಾಗಿ ವಯಸ್ಸಲ್ಲಿ ವಿದ್ಯಾರ್ಥಿ ಎಷ್ಟು ಸೊ ಅದರಿಂದ ಒಂದೊಂದೇ ಇಡೀ ದಿನಾನು ಕ್ಲಾಸ್ಗಳು ನಡೋಲ್ಲ ರೆಗ್ಯುಲರ್ ಒಂದು ಅಥವಾ ಎರಡು ಒಂದೊಂದು ಕ್ಲಾಸೇ ನಡಲ್ಲ ಈ ತರ ಪರಿಸ್ಥಿತಿ ಇದೆ ಸರ್ ಸೊ ಇಲ್ಲಿ ಈ ಕೂಡಲೇ ಅತಿಥಿ ಉಪನ್ಯಾಸಕರ ನೇಮಕ ಮಾಡಬೇಕು ಕ್ಲಾಸಸ್ಗಳು ಈ ಕೂಡಲೇ ಶುರು ಮಾಡ್ಬೇಕು ಅನ್ನೋದು ನಮ್ಗೆ ಹೇಳಿಕೆ ನೆಕ್ಸ್ಟ್ ಮಂತ್ ಎಕ್ಸಾಮ್ ಸ್ಟಾರ್ಟ್ ಸಿಲೆಬಸ್ ಏನು ಕವರ್ ಆಗಿಲ್ಲ ಸರ್